ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಚೈತ್ರ ರಾಜ್. ಬೆಳಗಾವಿ ಅಧಿವೇಶನ ಖರ್ಚಿಗೋ ಚರ್ಚೆಗೋ, ಕೋಟಿ ಕೋಟಿ ಖರ್ಚು, ಈಗಲಾದ್ರೂ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಾ? ಇಂತಹದ್ದೊಂದು ಪ್ರಶ್ನೆ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಬೆಳಗಾವಿ ಅಧಿವೇಶನ ನಡೆದಂತಹ ಸಂದರ್ಭದಲ್ಲಿ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಹೌದು, ಕುಂದಾನಗರಿ ಬೆಳಗಾವಿಯಲ್ಲಿ ಡಿಸೆಂಬರ್ ಒಂಬತ್ತರಿಂದ ಚಳಿಗಾಲದ ಅಧಿವೇಶನ ಆರಂಭವಾಗಲಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಮಕಾವಸ್ಥೆಗೆ ಅಧಿವೇಶನ ಆಗಬಾರದು ಅಂತ ಉತ್ತರ ಕರ್ನಾಟಕದ ಜನರ ಆಶಯ. ಆದ್ರೆ ಜನಪ್ರತಿನಿಧಿಗಳು ಬಂದ ಪುಟ್ಟ ಹೋದ ಪುಟ್ಟ ಎಂಬಂತೆ ಹುಸಿ ಭರವಸೆಗಳೊಂದಿಗೆ ವಾಪಸ್ಸಾಗೋದು ಹಿಂದೆಲ್ಲ ನಡೆದೇ ಇದೆ. ಈವರೆಗೂ ಬೆಳಗಾವಿಯಲ್ಲಿ ನಡೆದಂತಹ ಹನ್ನೆರಡು ಅಧಿವೇಶನಗಳಲ್ಲಿ ಹೇಳಿಕೊಳ್ಳುವಂತಹ ಯಾವೊಂದು ಬೇಡಿಕೆಯೂ ಕೂಡ ಈಡೇರಿಲ್ಲ ಅನ್ನುವುದು ಆ ಭಾಗದ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಜನರ ಕೋಟಿ ಕೋಟಿ ತೆರಿಗೆ ಹಣ ಬೇಕಾಬಿಟ್ಟಿಯಾಗಿ ಪೋಲಾಗ್ತಾ ಇದೆ ಎಂಬ ಗಂಭೀರ ಆರೋಪವೂ ಇದೆ. ಅದಕ್ಕೆ ಉದಾಹರಣೆ ಎಂಬಂತೆ ಈಗ ಬೆಳಗಾವಿ ಅಧಿವೇಶನಕ್ಕೆ ಖರ್ಚಾಗುವಂತಹ ಪ್ರಸ್ತಾವನೆಯನ್ನ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಮಂಡಿಸಿರುವಂತದ್ದು ಸಾಕಷ್ಟು ಆಕ್ರೋಶಕ್ಕೂ ಕಾರಣವಾಗಿದೆ. ಬರೋಬ್ಬರಿ ಹದಿಮೂರು ಕೋಟಿ ರೂಪಾಯಿ ಖರ್ಚು ಪ್ರಸ್ತಾವನೆಯನ್ನ ಈಗ ಸರ್ಕಾರಕ್ಕೆ ಸಲ್ಲಿಸಿದೆ ಜಿಲ್ಲಾಡಳಿತ. ಇದಕ್ಕೆ ನಾವು ನೀಡುವ ಅಂಕಿ ಅಂಶಗಳೇ ಇಲ್ಲಿಯವರೆಗೆ ಯಾವ ಪುರುಷಾರ್ಥಕ್ಕೆ ಇಡೀ ಆಡಳಿತ ಯಂತ್ರವನ್ನ ಬೆಂಗಳೂರಿನಿಂದ ಬೆಳಗಾವಿಗೆ ಶಿಫ್ಟ್ ಮಾಡಿ ಅಧಿವೇಶನ ನಡೆಸ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಬೆಳಗಾವಿ ಜಿಲ್ಲಾಧಿಕಾರಿಗಳು ಸಲ್ಲಿಸಿರುವಂತಹ ಪ್ರಸ್ತಾವನೆಯಲ್ಲಿ ಬರೋಬ್ಬರಿ ಹದಿಮೂರು ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಅಂತ ಹೇಳಿದ್ದಾರೆ. ಅಧಿವೇಶನಕ್ಕೆ ಆಗಮಿಸುವ ಸಚಿವರು, ಶಾಸಕರು ಹಾಗೂ ಅಧಿಕಾರಿಗಳ ವಾಸ್ತವ್ಯಕ್ಕೆ ಏಳು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಲಾಗುತ್ತೆ. ಹಿಂದಿನ ವರ್ಷದ ಚಳಿಗಾಲದ ಅಧಿವೇಶನದ ವೆಚ್ಚವನ್ನ ಆಧರಿಸಿ ಈ ವರ್ಷದ ವೆಚ್ಚಗಳ ಪ್ರಸ್ತಾಪವನ್ನ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಚಿವ, ಶಾಸಕ, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಊಟದ ಖರ್ಚಿಗೇನೆ ಎರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ವೆಚ್ಚ ಆಗಲಿದೆ. ಗಣ್ಯರು ತಂಗುವಂತಹ ಸ್ಥಳಗಳಲ್ಲಿ ಇಂಟರ್ನೆಟ್ ಬೇಕಾಗುತ್ತೆ, ದೂರವಾಣಿ ಸಂಪರ್ಕ ಬೇಕಾಗುತ್ತೆ. ಇದಕ್ಕೆ ನಲವತ್ತೆರಡು ಲಕ್ಷವನ್ನ ವೆಚ್ಚ ಮಾಡಲಾಗುತ್ತೆ. ಇನ್ನು ವಾಹನಗಳಿಗೆ ಇಂಧನಕ್ಕೆ ನಲವತ್ತೈದು ಲಕ್ಷ ರೂಪಾಯಿ ಖರ್ಚಾಗಲಿದೆ. ಅಧಿವೇಶನದ ವೇಳೆ ತುರ್ತು ಬಾಡಿಗೆ ವಾಹನಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ, ಅದರ ಜೊತೆ ಜೊತೆಗೆ ವಾಹನ ಚಾಲಕರಿಗೆ ವಸತಿಗೆ ಇಪ್ಪತ್ತು ಲಕ್ಷ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ ಕಟ್ಟಡಗಳನ್ನ ಹೂವಿನಿಂದ ಅಲಂಕರಿಸುವುದಕ್ಕೆ ಅಂತ ಹೇಳಿ ಮೀಸಲು ಇಡಲಾಗಿದೆ. ಇನ್ನು ಅದರಲ್ಲಿ ಶುಚಿಗೊಳಿಸುವಿಕೆ, ಬಿಸಿ ನೀರಿನ ವ್ಯವಸ್ಥೆಗಳು ಮತ್ತು ಲೇಖನ ಸಾಮಗ್ರಿಗಳಿಗೆ ಹೆಚ್ಚುವರಿಯಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ವ್ಯಯಿಸಬೇಕಾಗತ್ತೆ. ಇನ್ನು ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸರ್ಕಾರಿ ವಾಹನ ಚಾಲಕರ ವೆಚ್ಚಕ್ಕಾಗಿ ಎಸ್ವಿಎಸ್ ಮುಂಭಾಗದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹದಿನೈದು ಲಕ್ಷ ರೂಪಾಯಿ. ಇನ್ನು ಅಧಿವೇಶನ ಮಾಹಿತಿ ಕೈಪಿಡಿಗಳು ಮತ್ತು ವಿವಿಧ ಗುರುತಿನ ಚೀಟಿಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಖರ್ಚು. ಇತರೆ ವೆಚ್ಚಗಳು ಸೇರಿದಂತೆ ಒಟ್ಟು ಹದಿಮೂರು ಕೋಟಿ ವೆಚ್ಚದ ಪ್ರಸ್ತಾವನೆಯನ್ನ ಬೆಳಗಾವಿ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ದಾರೆ.
ಹಾಗಿದ್ರೆ ಈ ಬಾರಿಯಾದ್ರೂ ಇಷ್ಟೆಲ್ಲ ಖರ್ಚು ಮಾಡಿ ಕೂಡ ಈ ಭಾಗದ ರೈತ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡ್ತಾರಾ ಅಥವಾ ಪ್ರತಿ ವರ್ಷದಂತೆ ಈ ಬಾರಿ ಕೂಡ ತಿಪ್ಪೆ ಸಾರಿಸುವ ಕೆಲಸ ಮಾಡ್ತಾರಾ ಅನ್ನೋದೇ ಯಕ್ಷ ಪ್ರಶ್ನೆ. ಒಟ್ನಲ್ಲಿ ಸದ್ದು ಗದ್ದಲ ಇಲ್ಲದೆ ಸುಸೂತ್ರವಾಗಿ ಸದನ ನಡೆಯಲಿ, ಅರ್ಥಗರ್ಭಿತವಾದ ಚರ್ಚೆ ನಡೆದು ಒಂದು ಸಾರ್ಥಕವಾದ ಅಧಿವೇಶನ ನಡೆದು ಜನಸಾಮಾನ್ಯರ ತೆರಿಗೆ ಹಣ ಪೋಲಾಗದಂತೆ ನೋಡಿಕೊಳ್ಳೋದು ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿಯಾಗಿರುತ್ತೆ. ಇನ್ನು ನಮ್ಮ ಜನಪ್ರತಿನಿಧಿಗಳು ಇನ್ನಾದ್ರೂ ಅಧಿವೇಶನ ಯಶಸ್ವಿಯಾಗಿ ನಡೆಸ್ತಾರಾ ಅನ್ನೋದು ಕಾದು ನೋಡಬೇಕಿದೆ.